ಆನೇಕಲ್ ತಾಲೂಕಿಗೆ ದೇವರ ಮೂಲೆ ಎಂದೇ ಪ್ರಸಿದ್ಧಿಯಾಗಿರುವ ಜೊತೆಗೆ ಎರಡನೇ ತಿರುಪತಿ ಎಂದೇ ಹೆಸರುವಾಸಿಯಾಗಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಮುಗಳೂರು ಶ್ರೀ ಬೇಟೆ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ಆಯೋಜಿಸಿದ್ದ ವೈಕುಂಠ ಏಕಾದಶಿ ಕಾರ್ಯಕ್ರಮವು ಅಪಾರ ಭಕ್ತರ ಸಮ್ಮುಖದಲ್ಲಿ ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ಇನ್ನು ವೈಕುಂಠ ಏಕಾದಶಿ ಅಂಗವಾಗಿ ಶ್ರೀ ಬೇಟೆ ವೆಂಕಟೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ, ವಿಶೇಷ ಅಲಂಕಾರ ಮಾಡಲಾಗಿತ್ತು. ಹಾಗೆಯೇ ದೇವಾಲಯಕ್ಕೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಹಾಗೆಯೇ ಅನ್ನದಾಸೋಹ ಸೇರಿದಂತೆ ಹಲವು ಧಾರ್ಮಿಕ ಕಾರ್ಯಕ್ರಮಗಳು ಶಾಸ್ತ್ರೋತ್ತರವಾಗಿ ನೆರವೇರಿತು. ಇನ್ನು ಸರತಿ ಸಾಲಿನಲ್ಲಿ ಬಂದ ಸಾವಿರಾರು ಭಕ್ತರು ಸ್ವಾಮಿಯ ದರ್ಶನ ಪಡೆದು ಗೋವಿಂದ ಗೋವಿಂದ ಘೋಷಣೆಗಳನ್ನು ಕೂಗಿದ ದೃಶ್ಯ ಕಂಡುಬಂತು. ಇನ್ನು ಜನವರಿ ಹದಿನೆಂಟರಂದು ಶ್ರೀ ಬೇಟೆ ವೆಂಕಟೇಶ್ವರ ಸ್ವಾಮಿ ಮತ್ತು ಶ್ರೀ ಭೂವರಾಹ ಸ್ವಾಮಿಯ ಅರವತ್ತೊಂಬತ್ತನೇ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಲಿದ್ದು, ಸಕಾಲಕ್ಕೆ ತಾಲೂಕಿನ ಜನತೆ ಮತ್ತು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಶ್ರೀ ಬೇಟೆ ವೆಂಕಟೇಶ್ವರ ಸ್ವಾಮಿ ದೇವಾಲಯ ಚಾರಿಟಬಲ್ ಟ್ರಸ್ಟ್ನ ಆಡಳಿತ ಮಂಡಳಿಯವರು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಶ್ರೀ ಬೇಟೆ ವೆಂಕಟೇಶ್ವರ ಸ್ವಾಮಿ ದೇವಾಲಯ ಚಾರಿಟಬಲ್ ಟ್ರಸ್ಟ್ನ ಗೌರವಾಧ್ಯಕ್ಷ ಸಿ ಮುನಿಯಪ್ಪ, ಅಧ್ಯಕ್ಷರಾದ ಎಸ್ ಚಂದ್ರಯ್ಯ, ಉಪಾಧ್ಯಕ್ಷ ವೆಂಕಟೇಶ್, ಎನ್ ಶಿವಣ್ಣ, ಸುರೇಶ್ ಗೌಡ, ಖಜಾಂಚಿ ಎಂಆರ್ ಚಂದ್ರಶೇಖರ್, ಪ್ರಧಾನ ಕಾರ್ಯದರ್ಶಿ ರವೀಂದ್ರ, ಕಾರ್ಯದರ್ಶಿ Papaiah, Gopalakrishna, S Ramesh, Krishnappa, M J Ramesh, Amaresh, S Manjunath, Shri Ramanjini, K Ramesh, R Nagaraj, Venkatesh, M Ramesh, Ramesh, Veerabhadraiah ಮತ್ತು ಭಕ್ತರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದರು.
ಕೊಂಡವಾಡ ವೆಂಕಟರಮಣ ಗೋವಿಂದ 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 పెట్టండి ಗೋವಿಂದ. ಕೊಂಡವಾಡ ವೆಂಕಟರಮಣ ಗೋವಿಂದ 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 పెట్టండి ಗೋವಿಂದ. ಕೊಂಡವಾಡ ವೆಂಕಟರಮಣ ಗೋವಿಂದ ಗೋವಿಂದ ಗೋವಿంದ పెట్టండి ಗೋవింద.
ಬನ್ರಿ ಬನ್ರಿ ಬನ್ರಿ, ದರ್ಶನ ಮಾಡ್ಕೊ ಬನ್ನಿ, ನಿಧಾನ ದರ್ಶನ ಮಾಡ್ತಾ ಬರ್ಬೇಕು. ಹೇಳ್ಕೊಂಡು ವೆಂಕಟರಮಣ ಗೋವಿಂದ ಗೋವಿಂದ.
చికిత్స స్ట్రిక్ట్ ఉంటుంది ఆ ఛానల్.
రక్షక గోవింద గోవింద.
ಗೋವಿಂದ ಗೋವಿಂದ.
జరగండి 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 జరగండి.
ಮುಂದೆ ದರ್ಶನ ಮಾಡ್ಕೊಂಡು ಬರ್ತಾ ಇರ್ಬೇಕು.
అక్క జాగ ఎడల జాగ ఎడల. పిల్లకాయలకి ఏమవుతుంది అదే ఇంకేమన్నా మధ్యాహ్నం
రండి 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 బిన్ బిన్ రండక్క.
రండ రండ రండ
హలో, ఈడ దేవస్థానంలో ఉన్నాను. వరకు వెళ్తాయా? మధ్యాహ్నం పట్టుకే కావాలనా? లే మాసారు అయిపోతుంది అప్ప
సైడ్
రండి మా ముందు రండి, మా ముందు రండి, మా అందరూ ముందు రండి.
ఒక.
దేవుడు కనబడి రండి మా ముందు రండి మా. ఏడుకొండలవాడ వెంకటరమణ గోవింద.
ಬನ್ನಿ, ಮುಂದೆ ಬನ್ನಿ.
రండి ముందు రండి, దయచేసి ముందుకు రండి మా. ఎన్నికి చాలా మంది ఉన్నారు, రండి స్వామిని చూసుకోండి రండి మా.
ಇನ್ನೂ ಒಂದ್ಸರಿ ನೋಡ್ಬೇಕು ಅಂತ ಇನ್ನೊಂದ್ಸರಿ.
అవును కరాండ కరాండక చాలు రోజు కొన్ని బాగా ఇక్కడ తర్వాత జాగ ఇచ్చేయండి వెనక్కి ఉండేదంతా ఇచ్చి ఎత్తుకోండి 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 ఉండే వరకు. శ్రీమన్నారాయణ
ఏడుకొండలవాడ వెంకటరమణ గోవింద, ఆపద్ బాంధవ అనాథ రక్షక గోవింద.
ಸ್ವಾಮಿ ಇಲ್ಲಿಂದಾನೇ ಮಾತಾಡ್ತಾರೆ.
ವೆಂಕಟರಮಣ ಸ್ವಾಮಿ ಗೋವಿಂದ ಗೋವಿಂದ.
ఏడుకొండ ఎంట్రన్స్ సంపాదాలు గోవిందా. ఏడుకొండ ఎంట్రన్స్ సంపాదాలకు గోవిందా. ఏడుకొండల ఎంట్రన్స్ సంపాదాలకు గోవిందా. ఏడుకొండల ఎంట్రన్స్ సంపాదాలకు గోవిందా. ఏడుకొండల ఎంట్రన్స్ సంపాదాలకు గోవిందా. ఏడుకొండల ఎంట్రన్స్ సంపాదాలకు గోవిందా.
ರಸ್ತು ಶ್ರಿಯಕಾಂತಾಯ ಕಲ್ಯಾಣ ನಿದಹೇ ನಿದಹೇತ್ತಿನಾಂ ಜಗದ್ಭೃ ನಿವಾಸಾಯ ಶ್ರೀನಿವಾಸಾಯ ಮಂಗಲಂ. ಮಂಗಲಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೇಂ ಚಕ್ರವರ್ತಿತನೋಜಾಯಾಃ ಸಾರ್ವಭೌಮಾಯ ಮಂಗಲಂ. ಲಕ್ಷ್ಮೀಂ ಶ್ರೀಭ್ರಮಾಲೋಕಾಃ ಶುಭ್ರೋ ವಿಭ್ರಮಚಕ್ಷುಷೇಂ ಚಕ್ಷುಷೇಃ ಪ್ರಪಾನಾವಾನ್ ಸ್ತಂಭಾನ್ ಜ್ಯೋತಿಷ್ವಾನಾಗಂ ತೇಜಸ್ವಿನ್ನಾವಶ್ಚಕ್ರಮಣ್ಣೋ ರೋಚನೋ ರೋಚನ ಶೋಭಮಾನ ಕಲ್ಯಾಣಃ ಶ್ರೀ ಶ್ರೀನಿವಾಸ ಸ್ವಾಮಿ ದಿವ್ಯ ಕೃಪಾಕಟಾಕ್ಷ ಫಲಸಿದ್ಧ್ಯರ್ಥೇನ ಶ್ರೀನಿವಾಸ ಸ್ವಾಮಿ ದಿವ್ಯ ಸೇವಾ ಫಲಪ್ರಸಾದ ಸಿದ್ಧಿರಸ್ತು. ಪ್ರೀತಿ ಸುಪ್ರಸನ್ನಾಃ ವರದಾನ್ ಭವಂತು. ಶ್ರೀನಿವಾಸ ಸ್ವಾಮಿ ದಿವ್ಯ ಕೃಪಾಕಟಾಕ್ಷ ಫಲಸಿದ್ಧಿರಸ್ತು.
ಗ್ರಾಮದ ನೆಲೆಸಿರ್ತಕ್ಕಂಥ ಶ್ರೀ ಬೇಟರಾಯ ಸ್ವಾಮಿ ದೇವಸ್ಥಾನದ ಈ ದಿನ ವೈಕುಂಠ ಏಕಾದಶಿ ಹಾಗೂ ಮಕರ ಸಂಕ್ರಾಂತಿ ಹಾಗೂ ಇದೇ ತಿಂಗಳು ಹದಿನೆಂಟನೇ ತಾರೀಕು ನಡೆಯತಕ್ಕಂಥ ಬ್ರಹ್ಮರಥೋತ್ಸವದ ಅಂಗವಾಗಿ ಈ ದಿನ ಮುಗಳೂರು ಗ್ರಾಮದ ಎಲ್ಲ ಟ್ರಸ್ಟ್ನ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಸೇರಿ ಈ ದಿನ ವೈಕುಂಠ ಏಕಾದಶಿ ನಡೆಸ್ತಾ ಇದ್ದೀವಿ. ಈ ದಿನ ಏನು ಹದಿನೆಂಟನೇ ತಾರೀಕು ನಡೆಯತಕ್ಕಂಥ ಬ್ರಹ್ಮರಥೋತ್ಸವಕ್ಕೆ ಮುಗಳೂರು ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಮತ್ತು ತಾಲೂಕಿನ ಆನೇಕಲ್ ತಾಲೂಕು, ಬೆಂಗಳೂರು ಗ್ರಾಮಾಂತರ ತಾಲೂಕು ಎಲ್ಲ ತಾಲೂಕಿನ ಜ ಜನತೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಇದು ಚೋಳರ ಕಾಲದಿಂದ ದೇವಸ್ಥಾನ ಇರೋದು. ಇಲ್ಲಿ ಹೊಸ ಹೊಸ ದೇವಸ್ಥಾನಗಳು ಎಷ್ಟೇ ಆಗಿರ್ಬೋದು, ತುಂಬ ಪವರ್ಫುಲ್ಲು. ದೇವಮೂಲೆ ಅಂದರೆ ಆನೇಕಲ್ ತಾಲೂಕಿಗೆ ದೇವಮೂಲೆ. ಯಾವುದೇ ಒಂದು ಕಾರ್ಯಕ್ರಮ ಆದ್ರೂ ದೇವಮೂಲೆಯಲ್ಲಿ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ, ಒಳ್ಳೇದಾಗುತ್ತೆ. ಈಗ ಇದೇ ಹದಿನೆಂಟನೇ ತಾರೀಕು ಬ್ರಹ್ಮರಥೋತ್ಸವ, ಅರವತ್ತೊಂಬತ್ತನೇ ಬ್ರಹ್ಮರಥೋತ್ಸವದ ಒಂದು ಒಂದು ಗಂಟೆಗೆ ತೇರು ತುಂಬ ಅದ್ಧೂರಿಯಾಗಿ ಚೆನ್ನಾಗಿ ನಡೆಯುತ್ತೆ. ದಯವಿಟ್ಟು ಭಕ್ತಾದಿಗಳು ಎಲ್ಲರೂ ಬಂದು, ಅಕ್ಕ ತಂಗಿರು, ಅಣ್ಣ ತಮ್ಮಂದರು ಎಲ್ಲರೂ ಬಂದು ನಮ್ಮ ದೇವಸ್ಥಾನಕ್ಕೆ ತೇರಿಗೆ ಎಲ್ಲರೂ ಭಾಗವಹಿಸಿ ಎಲ್ಲ ಒಳ್ಳೇದು ಮಾಡಬೇಕು. ದೇವರು ಒಳ್ಳೇದು ಆಗ್ತದೆ. ಪ್ರತಿಯೊಬ್ಬರು ಬನ್ನಿ, ಚೆನ್ನಾಗಿರುತ್ತೆ. ಇವತ್ತು ನೋಡಿ ವೈಕುಂಠ ಏಕಾದಶಿ ತುಂಬ ವಿಶೇಷವಾಗಿ ದೇವ್ರಿಗೆ ಅಲಂಕಾರ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಜನ ಬಂದು ನಾವು ದೊಡ್ಡ ತಿರುಪತಿಯಲ್ಲಿ ಕೂಡ ನೋಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ ಅಲಂಕಾರ ನಿಮ್ಮದು. ಅಷ್ಟು ದೇವರು ಕಲೆ ಕಳೆ ಇದೆ. ತುಂಬ ಎಷ್ಟು ಜನ ಹೊಗಳಿದ್ದಾರೆ ಅಂದರೆ ನಮ್ಗೆ ಅದೇ ಒಂದು ತುಂಬ ಸಂತೋಷ. ಇದು ಏನು ಪವರ್ಫುಲ್ ಅಂದರೆ ದೇವರು ಚೋಳರ ಕಾಲದಿಂದ ಇದೆ, ತುಂಬ ಪವರ್ಫುಲ್ಲು. ಎಲ್ಲರೂ ಬನ್ನಿ ನೋಡಿ, ಅನ್ನದಾನ ಮಾಡ್ತಾ ಇದ್ದೀರಿ. ಎಲ್ಲರೂ ಊರವರು, ಅಣ್ಣ ತಮ್ಮಂದರು, ಪಕ್ಕದೂರವರು ಎಲ್ಲರೂ ಪ್ರತಿಯೊಬ್ಬರು ಸಹಕಾರ ಕೊಟ್ಟು ಟ್ರಸ್ಟ್ ಕಡೆಯಿಂದ ಅನ್ನದಾನ ಮಾಡ್ತೀರಿ. ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಇಲ್ಲಿ ಸುಮಾರು ಒಂದು ಏಳ್ನೂರೈವತ್ತು ವರ್ಷದ್ದು ಈ ಆಲಯ ಬೇಟೆ ವೆಂಕಟರಮಣ ಸ್ವಾಮಿ ಅಂತ ಭಾಳ ಪ್ರಸಿದ್ಧಿ ಆಗಿರುವಂಥದ್ದೇ. ಈಗ ಮತ್ತೆ ಒಂದು ನಾಲ್ಕೈದು ವರ್ಷದಿಂದ ಪ್ರಸಿದ್ಧಿ ಆಗ್ತಾಯಿದೆ. ಎಲ್ಲ ಭಕ್ತರು ಈಗ ಬಹಳಷ್ಟು ಜ ಬಂದು ಬಂದು ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ಭಾಳ ಜನ ಹೋಗ್ತಾ ಇದ್ದಾರೆ. ಹಾಗೆ ಇನ್ನು ಮುಂದೆ ಅಭಿವೃದ್ಧಿ ಆಗಲಿ ಅಂತ ನಮ್ಮ ಇಚ್ಛೆ. ಜಾತ್ರೆ ಹದಿನೆಂಟನೇ ತಾರೀಕು ಜಾತ್ರೆ ಇದೆ. ಈ ತಿಂಗಳ ಹದಿನೆಂಟನೇ ತಾರೀಕು ಶನಿವಾರ. ಅವತ್ತು ಬಂದು ಎಲ್ಲ ಬಂದು ದರ್ಶನ ಮಾಡಬೇಕು, ಪ್ರತಿಯೊಬ್ಬರು ದರ್ಶನ ಮಾಡಬೇಕು.
ಭಕ್ತಾದಿಗಳು
ಇವತ್ತು ಮಾಡಿರೋ ಅಲಂಕಾರ ತಿರುಪತಿ ದರ್ಶನನೇ ಇಲ್ಲಿ ಇದು ಮಾಡ್ತಾಯಿದ್ದೀರಿ. ಇಲ್ಲಿ ನೋಡಿಬಿಟ್ರೆ ದೊಡ್ಡ ತಿರುಪತಿನಲ್ಲಿ ನೋಡೋಂಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಬಂದು ಪ್ರತಿಯೊಬ್ಬರು ದರ್ಶನ ಮಾಡ್ಕೊಂಡು ಹೋಗಿ.
ತಾಲೂಕು ಸರ್ಜಾಪುರ ಹೋಬಳಿ ಮುಗಳೂರು ಗ್ರಾಮದ ಬೇಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಪುರಾತನ ಕಾಲದಿಂದ ನಡ್ಕೊಂಡು ಬರ್ತಾ ಐತೆ. ಚಿಕ್ಕ ತಿರುಗಿನ ವಿಜೃಂಭಣೆ ಇಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಗ್ರಾಮಸ್ಥರು, ಇಲ್ಲಿನ ಭಕ್ತಾದಿಗಳು ಎಲ್ಲ ಸೇರಿ ಕಮಿಟಿ ಸದಸ್ಯರಿಂದ, ಕಮಿಟಿ ಅಧ್ಯಕ್ಷರಿಂದ ಎಲ್ಲ ಕರೆಕ್ಟಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಇಲ್ಲಿ ಬಾ, ಇಲ್ಲಿ ಬಾ.
ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ಲಿ ಅಂತೇಳಿ ನಮ್ಮ ಹಾರೈಕೆ.
ಮುಗಳೂರು ಬೇಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅಂತ ಹೇಳ್ಬಿಟ್ಟು ಪುರಾತನ ಕಾಲದ್ದು ದೇವಸ್ಥಾನ.
ನನಗೆ ಈಗ ನಾಲ್ಕು, ನನ್ನ ವಯಸ್ಸು ನಾಲ್ಕು ವರ್ಷದಿಂದ ನಾಲ್ಕು ವರ್ಷ ಆಯಿತು.
ಡುಮಾ.
ಆಗಲಿಂದನೂ ಈ ಭಗವಂತನ ಸೇವೆಯಲ್ಲಿ ನಾನು ಭಾಗಿಯಾಗಿರ್ತೀನಿ. ನಾಲ್ಕೈದು ವರ್ಷ ದಾಟಿರ್ತಾರೆ. ಆಗಲಿಂದ ನಾನು ಏನೇ ಒಂದು ಒಂದು ಹೂವಾದರೂ ತಂದು ಕೊಟ್ಟು ಹೋಗ್ತಾ ಇರ್ತೀನಿ. ಇವತ್ತಿಗೂ ನಾನೇನು ಬಿಡಲಿಲ್ಲ. ಪ್ರತಿಯೊಂದರಲ್ಲೂ ಅಥವಾ ಆ ಭಗವಂತ ನನಗಿಲ್ಲಿ ಒಂದು ಲೋಟ ನೀರು ಕೊಡೋದಕ್ಕಾದರೂ ನನಗೆ ಭಾಗಿ ಮಾಡಿ ಮಾಡಿಟ್ಕೊಂಡಿದ್ದಾನೆ. ಎಲ್ಲರೂ ಸಹಕಾರದಿಂದ ಇಲ್ಲಿ ಕಮಿಟಿಯವರು ಇರ್ಬೋದು, ಇಲ್ಲಿ ಏನೇನು ಇದು ಇಟ್ಕೊಂಡಿದ್ದಾರೆ ಎಲ್ಲದರಲ್ಲಿ ನಾನು ಭಾಗಿ ಮಾಡಿಕೊಂಡು ಎಲ್ಲದರಲ್ಲಿನೂ ಈಗ ಅನ್ನದಾನ ಇರ್ಬೋದು, ಇಲ್ಲ ದೇವರಿಗೆ ಏನೋ ಬೇರೆ ಒಂದು ಸೇವೆಗಳಿರ್ಬೋದು. ಈಗ ಹಲವಾರು ಭಗವಂತನಿಗೆ ಆಭರಣಗಳು ಎಷ್ಟೋ ಜನ ನನ್ನ ಮೂಲಕದಲ್ಲಿ ಸುಮಾರು ಅವ್ರ ಹೆಸರುಗಳು ಹೇಳೋದಕ್ಕೆ ಬರಲ್ಲ. ಅವ್ರಿಗೆ ಆ ಭಗವಂತ ಚಿರಕಾಲ ಚೆನ್ನಾಗಿಟ್ಟಿರಲಿ, ಎಲ್ಲ ಹರಪಿಸಿ ಕೊಟ್ಟಿದ್ದಾರೆ. ಇವತ್ತೂ ನಿನ್ನೆ ಸಾಯಂಕಾಲ ಸೂರ್ಯ ಕಟಾರಿ, ಆಮೇಲೆ ಗಂಡು ಬೀರಂಡ ಪಕ್ಷಿ ಒಂದು ಹಾರ ಅದನ್ನು ಅರ್ಪಿಸಿದ್ದಾರೆ. ಅವ್ರಿಗೂ ಭಗವಂತ ಚೆನ್ನಾಗಿಟ್ಟಿರಲಿ. ಈ ಈ ಊರಲ್ಲಿ ಏನು ಈ ಈ ದೇವಸ್ಥಾನದ ಪೂಜೆಗಳು, ಶ್ರಾವಣ ಮಾಸ ಇರ್ಬೋದು, ವೈಕುಂಠ ಏಕಾದಶಿ ಇರ್ಬೋದು, ಬ್ರಹ್ಮ ರಥೋತ್ಸವ ಇರ್ಬೋದು, ಎಲ್ಲ ಅದ್ಧೂರಿಯಾಗಿ ಯಾವತ್ತೂ ಚೆನ್ನಾಗಿ ನಡೀತಾ ಇದೆ. ಇದೇ ರೀತಿ ತಲ ತಲಾಂತರಗಳಲ್ಲಿ ಯುಗ ಯುಗಗಳಲ್ಲೇನೂ ಹಿಂಗೆ ಇರಲಿ ಅಂತ ಹೇಳ್ಬಿಟ್ಟು ನಾನು ಆ ಭಗವಂತನಲ್ಲಿ ಯಾವತ್ತೂ ನಾನು.
ಗ್ರಾಮದಲ್ಲಿ ಸುಮಾರು ಒಂದು ಆರುನೂರು ಏಳ್ನೂರು ವರ್ಷಗಳಿಂದ ಇರೋ ಬ್ಯಾಟರಾಯ ಸ್ವಾಮಿ ದೇವಸ್ಥಾನ ಇದು. ಇದು ದೇವಮಲೆ ಇರತಕ್ಕಂಥ ದೇವಸ್ಥಾನ. ಇಲ್ಲಿ ಬಂದು ಭಕ್ತಾದಿಗಳೆಲ್ಲರೂ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಮತ್ತು ನಮ್ಮ ನಮ್ಮ ದೊಡ್ಡಪ್ಪವ್ರು ಕಟ್ಟಿಸಿದ್ದು ದೇವಸ್ಥಾನ ಇದು. ಆವಾಗೆಲ್ಲ ಕಡಿಮೆ ಇದರಲ್ಲಿ ಆ ಕಾಲದಲ್ಲಿ ಕಟ್ಟಿಸಿರೋ ದೇವಸ್ಥಾನ ಇದು. ಇವತ್ತು ಈ ಚೋಳರ ಕಾಲದ ದೇವಸ್ಥಾನ ಇದು. ಅವ್ರು ದೊಡ್ಡವರು ಮಾಡಿರೋದು ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಮೊದಲಿಂದ ಅದೊಂದು ಪದ್ಧತಿ ಇದೆ. ಹದಿನೆಂಟನೇ ತಾರೀಕು ಮತ್ತು ರಥೋತ್ಸವ, ಪಲ್ಲಕ್ಕಿ ಇಪ್ಪತ್ತೊಂದಲ್ಲ, ಇಪ್ಪತ್ತೊಂದನೇ ತಾರೀಕು ಒಂದು ನಲ್ವತ್ತು ಪಲ್ಲಕ್ಕಿ ಆಗುತ್ತೆ. ವಿಶೇಷ ಪಲ್ಲಕ್ಕಿಗಳು, ಆರ್ಕೆಸ್ಟ್ರಾ, ನಾಟಕ ಎಲ್ಲ ಇರುತ್ತೆ. ಚೆನ್ನಾಗಾಗುತ್ತೆ. ಅಗ್ನಿಗುಂಡ ಇರುತ್ತೆ. ಎರಡನೇ ಎರಡನೇ ದಿವಸ ಅಗ್ನಿಗುಂಡ ಇರುತ್ತೆ. ತುಂಬ ಚೆನ್ನಾಗಾಗುತ್ತೆ ಪೂಜೆಗಳು ಮಾತ್ರ ನಮ್ಮ ದೇವಸ್ಥಾನ.
ಶ್ರೀ ವೆಂಕಟಾಚಲಾಧೀಶಂ ಶ್ರೀಯಾಧ್ಯಾಸಿತ ವಕ್ಷಸಂ ಶ್ರಿತೇನ ಶ್ರಿತಚೇತನ ಮಂದಾರಂ ಶ್ರೀ ಶ್ರೀನಿವಾಸಮಹಂ ಭಜೆ. ಈ ದೇವಾಲಯವು ಬೆಂಗಳೂರು ನಗರ ಜಿಲ್ಲೆ ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿ ಮುಗಳೂರು ಗ್ರಾಮದಲ್ಲಿ ಇರುವಂತಹ ಶ್ರೀ ಬೇಟೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯ ಹಾಗೂ ಶ್ರೀ ಭೂವರಾಹಸ್ವಾಮಿ ದೇವಾಲಯ. ಈ ದೇವಾಲಯ ಪುರಾಣ ಪ್ರಸಿದ್ಧವಾಗಿರುವಂತಹ ಒಂದು ದೇವಾಲಯ. ಇದು ದಕ್ಷಿಣ ಪಿನಾಕಿನಿ ನದಿ ತೀರದಲ್ಲಿ ನೆಲೆಸಿದೆ. ಈ ಆಲಯವು ಸುಮಾರು ಆರುನೂರು ಏಳುನೂರು ವರ್ಷಕ್ಕೆ ಮುಂಚೆ ಶ್ರೀ ಚೋಳ ಮಹಾರಾಜರಾದಂತಹ ಕುಲೋತ್ತುಂಗ ಚೋಳ ಅಂತ ರಾಜ ಇದನ್ನು ಪುನಃ ಪ್ರತಿಷ್ಠಾಪನೆ ಮಾಡಿರುವಂಥ ಒಂದು ದೇ ದೇವಾಲಯ. ಈ ದೇವಾಲಯದಲ್ಲಿ ಸ್ವಾಮಿಯವರಿಗೆ ಎಡಭಾಗದಲ್ಲಿ ಖಡ್ಗ ಇರುವುದರಿಂದ ಸ್ವಾಮಿಯವರನ್ನು ಗ್ರಾಮ ಭಾಷೆಯಲ್ಲಿ ಬೇಟೆರಾಯಸ್ವಾಮಿ ಅಂತಹ ಮತ್ತು ಬೇಟೆ ವೆಂಕಟರಮಣ ಸ್ವಾಮಿ ಅಂತಲೂ ಕರೀತಾರೆ. ಈ ಆಲಯ ಸುಮಾರು ವರ್ಷಗಳಿಂದ ಬ್ರಹ್ಮೋತ್ಸವ, ನಿತ್ಯೋತ್ಸವ, ಪಕ್ಷೋತ್ಸವ, ಮಾಸೋತ್ಸವ, ಶರನ್ನವರಾತ್ರೋತ್ಸವ, ಕಾರ್ತೀಕ ದೀಪೋತ್ಸವ ಇಂಥ ತುಂಬ ವಿಶೇಷವಾದಂಥ ಉತ್ಸವಗಳು ನಡೆಯುತ್ತಿದೆ. ಅದರಿಂದ ಎಲ್ಲ ಭಕ್ತ ಮಹಾಶಯರು, ಈ ರಾಷ್ಟ್ರ ಪ್ರಜರು, ಆನೇಕಲ್ ತಾಲೂಕಿನ ಸೇರಿದಂತಹ ಎಲ್ಲ ಭಕ್ತ ಮಹಾಶಯರು ಈ ಆಲಯಕ್ಕೆ ಬಂದು ತಮ್ಮ ತಮ್ಮ ಬೇಡಿಕೆಗಳನ್ನು ಬೇಡಿಕೊಂಡು ಸ್ವಾಮಿಯವರವನ್ನು ಅನುಗ್ರಹ ಪಡೆದು ಆ ಒಂದು ಕೋರಿಕೆಯನ್ನು ತೀರಿಸ್ಕೊತಾ ಇರ್ತಾರೆ. ಈ ಸ್ವಾಮಿಯವರು ಪಕ್ಕದಲ್ಲಿ ಭೂವರಾಹ ಸ್ವಾಮಿ ಸಮೇತ ಇರುವುದರಿಂದ ಈ ಆಲಯದಲ್ಲಿ ಸೇವೆಯನ್ನು ಮಾಡಿದರೆ ಈತಿ ಬಾಧೆಗಳಿರುವಂತಹ ಈ ಭೂ ಸಮಸ್ಯೆ ಮತ್ತು ನ್ಯಾಯ ಸಮಸ್ಯೆ, ಅನ್ನದಮ್ಮಂದ್ರ ಒಂದು ಮಿತ್ರಭಾವನಾ ಸಮಸ್ಯೆ, ಸಮಸ್ಯೆಗಳು ಇಂಥದೆಲ್ಲ ಬೇಗ ನೆರವೇರಿ ಸ್ವಾಮಿಯವರ ಅನುಗ್ರಹವನ್ನು ಪಡೆದು ಚೆನ್ನಾಗಿರ್ತಾರೆ ಅಂತ ಒಂದು ವಿಶೇಷವಾದಂಥ ಒಂದು ಸನ್ನಿಧಾನ. ಆದ್ದರಿಂದ ಎಲ್ಲ ಭಕ್ತರು ಬಂದು ಈ ದೇವರವನ್ನು ಪೂಜೆಯನ್ನು ಪಡೆದು ತಮ್ಮ ತಮ್ಮ ಒಂದು ಬೇಡಿಕೆಯನ್ನು ಈಡೇರಿಸಿಕೊಂಡು ತುಂಬ ಸುಖದಿಂದ ಇರ್ತಾರೆ ಅಂತ ಒಂದು ಪುರಾಣ ಇತಿಹಾಸವೂ ಸಹ ಇದೆ. ಈ ಆಲಯದಲ್ಲಿ ಪುಷ್ಯ ಬಹುಳ ಪಂಚಮಿ ಅಂದರೆ ಈಗ ಬರುವಂತಹ ಹದಿನೆಂಟನೇ ತಾರೀಕು ಬ್ರಹ್ಮರಥೋತ್ಸವ ಸಹ ಇರ್ತದೆ. ವೈಕುಂಠ ಏಕಾದಶಿ ಇವತ್ತಿನ ದಿವಸ ತುಂಬ ವಿಶೇಷವಾದಂಥ ತಿರುಮಲ ತಿರುಪತಿ ವೆಂಕಟೇಶ್ವರ ಸ್ವಾಮಿ ಏನು ಅಲಂಕಾರ ಮಾಡ್ತಾವೋ ಅಂಥ ಒಂದು ಅಲಂಕಾರದಲ್ಲಿ ಸ್ವಾಮಿಯ ದರ್ಶನ ಪಡೆಯೋದಾಗ್ತದೆ. ಅದೇ ಉತ್ತರ ದ್ವಾರ ದರ್ಶನದಲ್ಲಿ ಲಕ್ಷ್ಮೀನಾರಾಯಣ ಅಲಂಕಾರದಲ್ಲಿ ಸಹ ಸ್ವಾಮಿಯವರು ನೆಲೆಸಿದ್ದಾರೆ. ವರಾಹ ಸ್ವಾಮಿಯನ್ನು ದರ್ಶನ ಮಾಡೋದು ತುಂಬ ವಿಶೇಷವಾದಂಥ ಒಂದು ಸನ್ನಿವೇಶ. ಈ ಆಲಯದಲ್ಲಿ ವರಾಹ ಸಮೇತ ಮತ್ತು ವೆಂಕಟರಮಣ ಸ್ವಾಮಿ ದರ್ಶನ ಮಾಡಿದ್ರೆ ಅವರ ಪಾಪಕರ್ಮಗಳನ್ನು ಅವರು ಅದನ್ನು ಅದರಿಂದ ವಿಮುಕ್ತಿಯನ್ನು ಪಡೆದು ಸುಖದಿಂದ ಇರ್ತಾರೆ ಎಂದು ಒಂದು ತುಂಬ ಒಂದು ವಿಶೇಷವಾದಂಥ ಆಲಯ. ಎಲ್ಲ ಭಕ್ತ ಮಹಾಶಯರು ಈ ಆಲಯದಲ್ಲಿ ನೆರವೇರುವಂತಹ ಎಲ್ಲ ಒಂದು ಜಾತ್ರೆ ವಿಚಾರ ಮತ್ತು ನಿತ್ಯ ಕರ್ಮ ನಿತ್ಯ ಕೈಂಕರ್ಯಗಳಲ್ಲಿ ಪಾಲ್ಗೊಂಡು ಪುನೀತರಾಗಬೇಕಾಗಿ ವಿಜ್ಞಪ್ತಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಸಂತು.